ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಇಲ್ಲಿ ನೋಡ್ತಿರ್ಬೋದು ನೀವು, ತುಂಬ ಅಂದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಹಣ್ಣಿದು. ವರ್ಷಕ್ಕೊಂದ್ಸಲ ಬರೋದಷ್ಟೇ ಇದು. ಇದ್ರ ಹೆಸರು ಬೋಳಲಿ ಕಾಯಿ ಅಂತ ಹೇಳಿಬಿಟ್ಟ ಚಳಿಗಾಲದಾಗ ಮಾತ್ರ ಬೆಳೀತೈತಿದ್ದ ನೋಡಿರಿ. ಈ ಹಣ್ಣನ್ನು ಯಾವ ಥರ ಯಾವ್ದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೆಯದನ್ನು ತೋರಿಸ್ತೀನಿ ಬನ್ನಿರಿ. ಒಂದು ಒಡೆದು ತೋರಿಸ್ತೀನಿ ನಾನು ನಿಮಗೀಗ. ಅದು ಒಳಗೆ ಯಾವ ಥರ ಇದ್ರೆ ಕೆಟ್ಟಂಗೆ ಇರ್ತೈತಿ, ಚಲೋ ಇರ್ತೈತಿ ಅನ್ನೋದು ತೋರಿಸ್ತೀನಿ ನೋಡಿರಿ. ಈ ಥರ ಒಡೆದಿಂದ ಒಳಗೆಲ್ಲ ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಇರ್ತೈತಿ. ಈ ಥರ ಇದ್ರೆ ಇದು ಹಣ್ಣು ಕೆಟ್ಟೈತೆ ಅಂತ ತಿಳ್ಕೊಬೇಕು. ಕೆಟ್ಟ ಮ್ಯಾಗ ಅಳಿಗಾಡ್ಸಿದ ಮ್ಯಾಗ ಅದು ಅಳಿಗಾಡ್ತೈತೆ ಕಿವಿ ಹಿಡ್ಕೊಂಡ್ರೆ. ಚಲೋ ಇದ್ದ ಹಣ್ಣು ಅಳಿಗಾಡಂಗಿಲ್ಲ. ಮತ್ತೊಂದು ತೋರಿಸ್ತೀನಿ ನಿಮ್ಗೆ ನಾವು ಒಡೆದು. ಇವಾಗ 6 ಹಣ್ಣು ತಂದಿದ್ದೆ ನಾನು. 6 ಹಣ್ಣಿನೊಳಗೆ ಒಂದು ಹಣ್ಣು ಕೆಟ್ಟೈತೆ ಈಗ. ಇದನ್ನು ಒಡೆದು ತೋರಿಸ್ತೀನಿ ನೋಡಿರಿ. ವಾ ಸೂಪರ್ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಚಲೋ ಇದ್ದಂಥ ಹಣ್ಣು ಈ ಥರ ಇರ್ತೈತೆ ನೋಡಿರಿ ಒಳಗೆ. ಅದನ್ನ ಹಿಡಿ ತಡಕ್ಕೆ ಒಂದು ಬೌಲಿಗೆ ಹಾಕ್ಕೊಂಡ್ರೆ ಕೂಡ ತನ್ನಿಂದ ತಾನೇ ಬೀಳ್ತೈತೆ ಅದು. ತೋರಿಸ್ತೀನಿ ನೋಡಿರಿ ನಿಮಗೀಗ. ನೋಡಿರಿ, ಸ್ಪೂನಿನಿಂದ ಹಾಕೋ ತಡಕಿಲ್ದನ ಹಂಗೆ ಕೆಳಗೆ ಬಿತ್ತದ. ನಾನು ಇದೇ ಥರ ಎಲ್ಲವನ್ನು ತಗೊಂಡ್ಬಿಡ್ತೇನೆ ನೋಡಿರಿ ಒಡೆದ. ಇದು ಸಣ್ಣದದ ಬೌಲ, ಒಂದು ದೊಡ್ಡ ಬೌಲಿಗೆ ನಾನು ಎಲ್ಲವನ್ನು ಹಣ್ಣುಗಳನ್ನು ಒಡೆದ ತಗೊಂಡೆ ನೋಡಿರಿ ಸ್ಪೂನಿನ ಸಹಾಯದಿಂದ. ಇಲ್ಲ ಮ್ಯಾಗಿನೆಲ್ಲ ಬಟ್ಲಗಳು ತೋರಿಸ್ತೀನಿ ನೋಡಿರಿ, ಈ ಥರ ಅದಾವ. ತಗೊಂಡ್ಬಿಟ್ಟ ಇದಕ್ಕೆ ಅರ್ಧ ಕೆಜಿ ಬೆಲ್ಲ ಬೇಕು ಫ್ರೆಂಡ್ಸ. 5 ಹಣ್ಣು ಅದಾವು. 5 ಹಣ್ಣಿಗೆ ಅರ್ಧ ಕೆಜಿ ಬೆಲ್ಲ ಸಣ್ಣಗೆ ಜಜ್ಜಿಬಿಟ್ಟು ಬೌಲ್ ಒಳಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟ್ ಕೂಡ ಹಾಕೋಬೇಕು. ಹಾಕೊಂಡ್ಬಿಟ್ಟು ಅದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿರಿ, ಕಲರ್ ಈ ಥರ ಆಕತ್ತೆ ನೋಡಿರಿ. ಇದನ್ನು ನೈಟ್ ಮಿಕ್ಸ್ ಮಾಡಿಟ್ಟ ಬೆಳಿಗ್ಗೆ ಎದ್ದು ತಿನ್ನಬೇಕು. ತುಂಬ ಅಂದ್ರೆ ತುಂಬ ಚೆನ್ನಾಗೈತಿ ಫ್ರೆಂಡ್ಸ. ಈ ಹಣ್ಣು ಸಿಕ್ಕರೆ ಬಿಡಾಕೆ ಹೋಗ್ಬೇಡ್ರಿ, ತಂದು ಒಂದು ಸಲ ತಿನ್ನಿರಿ.